ಎಲ್ಲರೂ ಯತ್ನಾಳ್ ಒಬ್ಬನೇ ಕರೆದು ಒಳಗೆ ಕೂರಿಸಿ ಯತ್ನಾಳಿಗೆ ಮುಂದೆ ಆಸೆ ಹಚ್ಚಿ ಪ್ರಧಾನಮಂತ್ರಿ ಮಾಡ್ತೀವಿ ಅಂತ ಹೇಳಿ ಸುಳ್ಳು ಏನಾರು ಹೇಳಿದ್ರು ನಾ ಕೇಳೋದಿಲ್ಲ. ನನಗೇನು ಅಧ್ಯಕ್ಷ ಆಗೋದು ಮುಖ್ಯಮಂತ್ರಿ ಆಗೋದು ಗೊತ್ತಿಲ್ಲ, ಆದ್ರೆ ಪಕ್ಷಕ್ಕೆ ಒಳ್ಳೇದಾಗ್ತದೆ ಮಾಡ್ಲಕತ್ತೀನಿ. ಏ ಇಲ್ಲ ನಾವು ಆ್ಯಕ್ಷನ್ ತೊಗೊತೀವಿ ಅಂದ್ರೆ ಅವ್ರಿಗೆ ಅಧಿಕಾರ ಐತೆ, ಅವ್ರು ಮಾಡ್ಬೋದು.
ವಿ ಸೋಮಣ್ಣ ಅವ್ರನ್ನೇ ಹೊಂದಾಣಿಕೆ ಕರ್ಕೊಂಡ್ ಬರ್ತಾರೆ ಅಂತ. ಅಂದ್ರೆ ರಾಜ್ಯ ರಾಜಕಾರಣಕ್ಕೆ ಸೋಮಣ್ಣ ಅವರು.
ನೋಡ್ರಿ, ನಾವು ಕರ್ಕೊಂಡು ಬರಲಿ ಸೋಮಣ್ಣವ್ರು ಕರ್ಕೊಂಡು ಏನು ಬ್ಯಾಡ ಅಂತೀವಿ. ಸೋಮಣ್ಣವ್ರು ಬಂದ್ರು ಈ ಕಡೆ ಉತ್ತರ ಕರ್ನಾಟಕ ನಮ್ದು ಬೇಕೇ ಇಲ್ಲ ಸಹಾಯ. ಏನು ವಿಜಯೇಂದ್ರ ಮ್ಯಾಗ ಸೋಮಣ್ಣ ಮಾಡ್ತಾರನ? ಸೋಮಣ್ಣನ ಕೆಡವಾಕಿ ಇಡೀ ಅಪ್ಪ ಮಕ್ಕಳೇ ಎಷ್ಟು ದುಡ್ಡು ಕಳ್ಸ್ಯಾರ ಅವ್ರಿಗೆ ಸೋಮಣ್ಣವ್ರು ಹೇಳ್ಯಾರಲ್ಲ, ಅವ್ರಿಗೆ ಕೇಳ್ರಿ.
ಸರ್, ಈಗ ವಿಜಯೇಂದ್ರ ಒಂದು ಟೀಮ್ ಮಾಡಿದ್ದಾರೆ ಸರ್.
ನಿಮ್ಮನ್ನ ಸೋಲ್ಸಿ ತುಮಕೂರು ಲೋಕಸಭಾದಾಗ ಸೋಲ್ಸಲಿಕ್ಕೆ ಎಷ್ಟು ದುಡ್ಡನ್ನು ವಿಜಯೇಂದ್ರ ಯಡಿಯೂರಪ್ಪ ಕೊಟ್ಟು ಕಳಿಸಿದ್ರು ಅನ್ನುವಂಥದ್ದನ್ನು ಸೋಮಣ್ಣವರೇ ಹೇಳ್ಯಾರ. ಅವ್ರಿಗೆ ಇನ್ನೊಮ್ಮೆ ಪುನರುಚ್ಚರಿಸ್ತೀನಿ, ಅವ್ರ ಮ್ಯಾಗ ನಿಮ್ಮ ಕ್ರಮ ಏನು? ನೀವು ಅಧ್ಯಕ್ಷ ಆಗಿ ಬಂದ್ರೆ ತಿಳ್ಕೊ, ಅವ್ರ ಮ್ಯಾಗ ಏನು ಕ್ರಮ ತಗೋತಾರೆ ಅದನ್ನ ನಾ ಪ್ರಶ್ನೆ ಮಾಡ್ತೀನಿ.
ಸರ್, ಈಗ ವಿಜಯೇಂದ್ರ ಅವರು ಒಂದು ಟೀಮ್ ಮಾಡಿ ರಾಮಲಿಂಗಾರೆಡ್ಡಿ ಮತ್ತು ರೇಣುಕಾಚಾರ್ಯ ಮಾಡಿ ಅವರು.
ಏ ಅದು ಬೇಕಾದ್ ಮಾಡ್ರಿ, ಏ ಬಿಡ್ರಿ ಅದು ಅಂತ ಅವ್ರ ಅಪ್ಪನಂತ ರ‌್ಯಾಲಿ ಮಾಡ್ತೀವಿ. ಸುಮ್ಮನೆ ಕೊಂಡ್ರೆ ನೋಡ ನೋಡ್ರಿ.